ಅನುಬಂಧ 1 ಎರಡನೇ ಸಂಕಲನಾತ್ಮಕ ಪರೀಕ್ಷೆಯ ವೇಳಾಪಟ್ಟಿ march 2025, ಅಂದರೆ SA 2 9 ಮತ್ತು 8 ಮತ್ತು 9ನೇ ತರಗತಿಯ ವೇಳಾಪಟ್ಟಿ. ದಿನಾಂಕ 10/3/2025 ಸೋಮವಾರ ಪ್ರಥಮ ಭಾಷೆ 10 ಗಂಟೆಯಿಂದ 1:15ರವರೆಗೆ. 11/3/2025 ಮಂಗಳವಾರ ಗಣಿತ 10 ಗಂಟೆಯಿಂದ 1:15ರವರೆಗೆ. 12/3/2025 ಬುಧವಾರ ದ್ವಿತೀಯ ಭಾಷೆ 10 ಗಂಟೆಯಿಂದ 1:15ರವರೆಗೆ. 13/3/2025 ಗುರುವಾರ ವಿಜ್ಞಾನ 10 ಗಂಟೆಯಿಂದ 1:15ರವರೆಗೆ. 14/3/2025 ಶುಕ್ರವಾರ ತೃತೀಯ ಭಾಷೆ 10 AMನಿಂದ 1 PM. 15ನೇ ತಾರೀಕು 15/3/2025 ಶನಿವಾರ ಸಮಾಜ ವಿಜ್ಞಾನ 10 ಗಂಟೆಯಿಂದ 1:15. 17/3/2025 ಸೋಮವಾರ ದೈಹಿಕ ಶಿಕ್ಷಣ 10 ಗಂಟೆಯಿಂದ 11:30, ಸಂಗೀತ ಚಿತ್ರಕಲೆ 1:30ರಿಂದ 3 ಗಂಟೆವರೆಗೆ. 18ನೇ ತಾರೀಕು ಮಂಗಳವಾರ 18/3/2025 ಮನೋಭಾವ ಮತ್ತು ಮೌಲ್ಯಗಳು 10 ಗಂಟೆಯಿಂದ 11:30, ಕಾರ್ಯಾನುಭವ 1:30ರಿಂದ 3 ಗಂಟೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.